ಚಿಕ್ಕ ಗುಬ್ಬಿ ಪುಟ್ಟ ಗುಬ್ಬಿ ಮುಳ್ಳ ಬೇಲಿಯನ್ನು ತಬ್ಬಿ, ಚೀರಿ ಚೀರಿ ಗಂಟಲುಬ್ಬಿ ಒಡೆಯುವಂತೆ ಹಾಡಿತು. ಚೀರಿ ಚೀರಿ ಗಂಟಲುಬ್ಬಿ ಒಡೆಯುವಂತೆ ಹಾಡಿತು, ಒಡೆಯುವಂತೆ ಹಾಡಿತು, ಒಡೆಯುವಂತೆ ಹಾಡಿತು. ಕೇಳಲಿಲ್ಲ ಜಗದ ಕಿವಿ, ನೋಡಲಿಲ್ಲ ಬಾನರವಿ. ಕೇಳಲಿಲ್ಲ ಜಗದ ಕಿವಿ, ನೋಡಲಿಲ್ಲ ಬಾನರವಿ. ನೀನಾದರೋ ಬಾರೋ ಕವಿ ಎಂದು ಅಂಗಲಾಚಿತು. ನೀನಾದರೋ ಬಾರೋ ಕವಿ ಎಂದು ಅಂಗಲಾಚಿತು, ಎಂದು ಅಂಗಲಾಚಿತು, ಎಂದು ಅಂಗಲಾಚಿತು. ಚಿಕ್ಕ ಗುಬ್ಬಿ ಪುಟ್ಟ ಗುಬ್ಬಿ ಮುಳ್ಳ ಬೇಲಿಯನ್ನು ತಬ್ಬಿ, ಚೀರಿ ಚೀರಿ ಗಂಟಲುಬ್ಬಿ ಒಡೆಯುವಂತೆ ಹಾಡಿತು. ಚೀರಿ ಚೀರಿ ಗಂಟಲುಬ್ಬಿ ಒಡೆಯುವಂತೆ ಹಾಡಿತು, ಒಡೆಯುವಂತೆ ಹಾಡಿತು, ಒಡೆಯುವಂತೆ ಹಾಡಿತು. ಹಗಲು ಬಿರುಸುಗೊಳಿಸುತ್ತಿರಲಿ, ಸುಗ್ಗಿ ಹೋಗಿ ಮಾಗಿ ಬರಲಿ. ಹಗಲು ಬಿರುಸುಗೊಳಿಸುತ್ತಿರಲಿ, ಸುಗ್ಗಿ ಹೋಗಿ ಮಾಗಿ ಬರಲಿ. ಟಿವು ಟಿವು ಎಂದು ಒರಲಿ ಕೊರಗಿ ತಣ್ಣಗಾಯಿತು. ಟಿವು ಟಿವು ಎಂದು ಒರಲಿ ಕೊರಗಿ ತಣ್ಣಗಾಯಿತು. ಚಿಕ್ಕ ಗುಬ್ಬಿ ಪುಟ್ಟ ಗುಬ್ಬಿ ಮುಳ್ಳ ಬೇಲಿಯನ್ನು ತಬ್ಬಿ, ಚೀರಿ ಚೀರಿ ಗಂಟಲುಬ್ಬಿ ಒಡೆಯುವಂತೆ ಹಾಡಿತು. ಚೀರಿ ಚೀರಿ ಗಂಟಲುಬ್ಬಿ ಒಡೆಯುವಂತೆ ಹಾಡಿತು, ಒಡೆಯುವಂತೆ ಹಾಡಿತು, ಒಡೆಯುವಂತೆ ಹಾಡಿತು.